ಮಿತ್ರರೇ ನಮಸ್ಕಾರ. ನಾವು ಏನು ಆಗಬಾರ್ದು ಅಂದ್ಕೊಂಡಿದ್ವೋ ಮತ್ತೆ ಅದೇ ಒಂದು ಭೀಕರ ದುರಂತ ಸಂಭವಿಸ್ಬಿಟ್ಟಿದೆ. ಹೌದು, ದೆಹಲಿಯ ಕೆಂಪು ಕೋಟೆ ಬಳಿ ಭೀಕರ ಸ್ಫೋಟವೊಂದು ನಡೆದು ಹೋಗಿದೆ. ಈ ಸ್ಫೋಟದಲ್ಲಿ ಸುಮಾರು 13 ಮಂದಿ ಸಾವಿಗೀಡಾಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸುಮಾರು ಸಂಜೆ 6:30ಕ್ಕೆ ಸ್ಫೋಟವಾದಂತಹ ಈ ಸ್ಫೋಟ ಅಲ್ಲಿನ ಜನರನ್ನು ತತ್ತರಿಸಿ ಹೋಗಿತ್ತು. ಆದರೆ ಈ ಸ್ಫೋಟ ಏನಾಯಿತು, ಯಾಕಾಯಿತು ಅನ್ನೋ ಅಷ್ಟರಲ್ಲೇ 13 ಮಂದಿ ಸುಟ್ಟು ಕರಕಲಾಗಿ ಹೋಗಿದ್ರು. ಈ ಸ್ಫೋಟದ ಭೀಕರ ತೀವ್ರತೆ ಎಷ್ಟಿತ್ತು ಅಂದರೆ ಅಲ್ಲಿದ್ದಂಥ ಆ ಈಕೋ ಕಾರ್ ಏಕಾಏಕಿ ಬ್ಲಾಸ್ಟ್ ಆಗಿ ಹೋಗುತ್ತೆ. ಆದರೆ ಆ ಬ್ಲಾಸ್ಟ್ನಲ್ಲಿ ತನ್ನ ಅಕ್ಕಪಕ್ಕ ಇದ್ದಂತಹ ಜನರು ಸಾವನ್ನಪ್ಪುತ್ತಾರೆ. ಈ ದೆಹಲಿಯ ಕೆಂಪು ಕೋಟೆ ಬಳಿ ಈ ಭೀಕರ ಕೃತ್ಯ ನಡೆದಿರುವಂತಹ ಈ ಪ್ರಾಥಮಿಕ ತನಿಖೆ ನಡೆಸ್ತಾ ಇದ್ದಂತಹ ಪೊಲೀಸರು ಈಗ ಅದನ್ನು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈ ಸ್ಫೋಟ ಏಕಾಯಿತು, ಇದು CNGಯಿಂದ ಬ್ಲಾಸ್ಟ್ ಆಯಿತಾ, ಇಲ್ಲ ಯಾರು ಟೆರರಿಸ್ಟ್ ಕೃತ್ಯ ನಡೆಸಿದ್ದಾರಾ ಅನ್ನೋದು ತನಿಖೆಯಿಂದ ಬಯಲಾಗಬೇಕಾಗಿದೆ. ಅದೇನೇ ಆಗಲಿ ಸ್ನೇಹಿತರೆ, ಈ ತೀರಾ ಸ್ಫೋಟ ಇಡೀ ದೆಹಲಿಯನ್ನು ಬೆಚ್ಚಿ ಬೀಳಿಸೋರು ಅಂತೂ ಖಂಡಿತ. ಆದರೆ ಈ ಸ್ಫೋಟದಲ್ಲಿದ್ದಂತಹ ಆ ತೀವ್ರತೆ ಎಷ್ಟಿತ್ತು ಅಂದರೆ ಆ ಸ್ಫೋಟ ನಡೆದಂಥ ಸುತ್ತಮುತ್ತ ಎಲ್ಲರೂ ಕೂಡ ಸಜೀವವಾಗಿ ದಹನವಾಗೋಗ್ತಾರೆ. ಈ ಸ್ಫೋಟದ ಹಿಂದೆ ಇತ್ತೀಚೆಗೆ ಅನೇಕ ನಗರದಲ್ಲಿ ಹೈ ಅಲರ್ಟನ್ನು ಘೋಷಿಸಲಾಗಿತ್ತು. ಸುಮಾರು 2900 RDXಗಳನ್ನು ವಶಪಡಿಸಿಕೊಳ್ಳಲಾಯಿತು. ಈ ಮೂವರನ್ನು ಕೂಡ ಬಂಧಿಸಲಾಯಿತು. ಆ ಮೂವರಲ್ಲಿ ಬಂಧಿಸಿದ ಮತ್ತೊಬ್ಬ ಯಾರೋ ಇರ್ಬೋದು ಅಂತಹ ತನಿಖಾಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಈ ಸ್ಫೋಟದಲ್ಲಿ ಆ ಸಾವನ್ನಪ್ಪಿದ ಜನರ ಮತ್ತು ಅಲ್ಲಿದ್ದಂಥ ಜನರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆದರೆ ಈ ಸ್ಫೋಟದಿಂದ ಮತ್ತೆ ಇಡೀ ದೇಶವೇ ಬೆಚ್ಚಿ ಬೀಳಿಸದಂತಾಗಿದೆ. ಇದು ವೀಕ್ಷಕರೇ ಇಲ್ಲಿವರೆಗಿನ ಈ ಪ್ರಮುಖ ಅಪ್ಡೇಟ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂ
ಕನ್ನಡ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.